ಭಾರತೀಯ ಭಾಷಾ ಉತ್ಸವ ಅಂತಿಮ ದಿನದ ಚಟುವಟಿಕೆ ಸಂವಾದಾತ್ಮಕ ಭಾಷಾ ಮೇಳ ಹಾಗೂ ರಂಗಭೂಮಿ ಪ್ರದರ್ಶನ. ಎಲ್ಲರಿಗೂ ಸ್ವಾಗತ. ನಾವು ಈ ದಿನ ವೀರ ಅಭಿಮನ್ಯು ಎಂಬ ನಾಟಕವನ್ನು ಪ್ರದರ್ಶನ ಮಾಡುತ್ತಿದ್ದೇವೆ.
ಕೌರವರಿಗೂ ಪಾಂಡವರಿಗೂ ಕುರುಕ್ಷೇತ್ರದಲ್ಲಿ ಘನಘೋರ ಸಂಗ್ರಾಮ ನಡೆಯುತ್ತಿತ್ತು. 12ನೆಯ ದಿನ ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿದ್ದರು. ಕೃಷ್ಣ, ಬಲರಾಮ ಮತ್ತು ಅರ್ಜುನನನ್ನು ಬಿಟ್ಟರೆ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ಉಳಿದ ಪಾಂಡವರಾರಿಗೂ ಗೊತ್ತಿರಲಿಲ್ಲ. ಇದರಿಂದ ಭೀಮಸೇನ ಮತ್ತು ಧರ್ಮರಾಯ ಚಿಂತಾಕ್ರಾಂತರಾಗಿದ್ದರು. ಧರ್ಮರಾಯ ಮತ್ತು ಭೀಮಸೇನ ಚರ್ಚಿಸುತ್ತಾ ಕುಳಿತಿದ್ದರೆ ಅಲ್ಲಿಗೆ ಅಭಿಮನ್ಯುವಿನ ಪ್ರವೇಶ.
ದೊಡ್ಡಪ್ಪ, ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವಿರಿ? ಬಾ ಮಗು ಅಭಿಮನ್ಯು, ಇಂದು ದ್ರೋಣಾಚಾರ್ಯರು ಯುದ್ಧ ಭೂಮಿಯಲ್ಲಿ ಚಕ್ರವ್ಯೂಹವನ್ನು ರಚಿಸಿದ್ದಾರೆ. ಇದನ್ನು ಭೇದಿಸುವುದು ನಿನ್ನ ತಂದೆಯಾದ ಅರ್ಜುನ, ಶ್ರೀಕೃಷ್ಣ ಹಾಗೂ ಬಲರಾಮರಿಗೆ ಮಾತ್ರ ಗೊತ್ತು. ಈಗೇನು ಮಾಡುವುದೆಂದು ದೊಡ್ಡ ಚಿಂತೆಯಾಗಿದೆ. ದೊಡ್ಡಪ್ಪ, ಇಷ್ಟು ಚಿಕ್ಕ ವಿಷಯಕ್ಕೆ ಅಷ್ಟೊಂದು ಚಿಂತೆಯೇ? ಏನು ಚಿಕ್ಕ ವಿಷಯವೇ ಕಂದ? ಪಾಂಡವರಿಗೂ ಕೌರವರಿಗೂ ಬಿಲ್ವಿದ್ಯೆ ಕಲಿಸಿದ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸುವುದು ನಿನಗೆ ಅಷ್ಟು ಸುಲಭದ ಕೆಲಸವೇ? ದೊಡ್ಡಪ್ಪ, ಚಿಂತಿಸಬೇಡಿ. ಚಕ್ರವ್ಯೂಹವನ್ನು ನಾನು ಭೇದಿಸುತ್ತೇನೆ. ನನ್ನನ್ನು ಆಶೀರ್ವಾದಿಸಿ ಕಲಿಸಿಕೊಡಿ. ಭೇಷ್ ಕುಮಾರ, ನಿನ್ನ ಪರಾಕ್ರಮದ ಮೇಲೆ ಪರಾಕ್ರಮದ ಮಾತುಗಳನ್ನು ಕೇಳುತ್ತಿದ್ದರೆ ನಮಗೆ ಅತೀವ ಸಂತೋಷವಾಗುತ್ತಿದೆ. ನಿನ್ನನ್ನು ಪಡೆದ ನಾವೇ ಧನ್ಯರು. ಆದರೆ ಆದರೆ ಹಾಗೆಂದರೇನು ದೊಡ್ಡಪ್ಪ? ನನ್ನ ಸಾಮರ್ಥ್ಯದ ಮೇಲೆ ನಿಮಗೆ ಶಂಕೆಯೇ? ನನ್ನ ಮೈಯಲ್ಲಿ ಹರಿಯುತ್ತಿರುವುದು ಕ್ಷತ್ರಿಯ ವಂಶದ ರಕ್ತ. ನಾನು ಜಗದ್ವಿಖ್ಯಾತ ಅರ್ಜುನನ ಮಗ. ಹೌದು ಮಗು, ನೀ ಹೇಳುತ್ತಿರುವ ಮಾತುಗಳಲ್ಲಿ ಸಂದೇಹವೇ ಇಲ್ಲ. ಈ ಘನಘೋರ ಯುದ್ಧದಲ್ಲಿ ನಿನ್ನಂತಹ ಬಾಲಕನಿಗೆ ಸಲ್ಲದು ಕುಮಾರ. ಚಕ್ರವ್ಯೂಹ ವಿದ್ಯೆಯನ್ನು ನಾನು ತಾಯ ಗರ್ಭದಲ್ಲಿರುವಾಗಲೇ ಶ್ರೀಕೃಷ್ಣ ಪರಮಾತ್ಮನಿಂದ ಕೇಳಿ ತಿಳಿದುಕೊಂಡಿದ್ದೇನೆ. ನನ್ನನ್ನು ಹರಸಿ ಕಳುಹಿಸಿಕೊಡ ದೊಡ್ಡಪ್ಪ.
ಭಲೇ ಕುಮಾರ, ನೀನು ಚಿಂತಿಸಬೇಡ. ನಿನ್ನ ಪರಾಕ್ರಮದ ಮಾತುಗಳನ್ನು ಕೇಳುತ್ತಿದ್ದರೆ ನೀನು ಚಕ್ರವ್ಯೂಹದಲ್ಲಿ ಭೇದಿಸುವೆಯಾ? ಯಾವುದೇ ಅನುಮಾನವಿಲ್ಲದೆ ಭೇದಿಸುವೆಯಾ?
ಇದೇನು ಭೀಮಸೇನ ನೀ ಹೇಳುತ್ತಿರುವುದು? ಅಭಿಮನ್ಯುವನ್ನು ಯುದ್ಧಕ್ಕೆ ಕಳಿಸುವುದು ನನಗೆ ಸರಿ ಕಾಣಿಸದು.
ಅಣ್ಣ, ನೀನು ಚಿಂತಿಸಬೇಡ. ಚಕ್ರವ್ಯೂಹದಲ್ಲಿ ಭೇದಿಸುವುದು ಸಾಮರ್ಥ್ಯ ವೀರ ಅಭಿಮನ್ಯುವಿನಿಗಿದೆ.
ಆಯ್ತು ಭೀಮಸೇನ, ನೀನು ಹೇಳುತ್ತಿರುವ ಮಾತಿನಂತೆ ನಾವು ಅಭಿಮನ್ಯುವನ್ನು ಯುದ್ಧಕ್ಕೆ ಕಳಿಸುವುದು ನನಗೆ ಸಹಮತವಿದೆ. ನಾವೆಲ್ಲರೂ ವೀರ ಬಾಲಕನಿಗೆ ರಕ್ಷಾ ಕವಚವಾಗಿರೋಣ. ಸಂತೋಷವಾಯಿತು ದೊಡ್ಡಪ್ಪ, ನನ್ನನ್ನು ಆಶೀರ್ವಾದಿಸಿ ಕಳಿಸಿಕೊಡು.
ಹೇಳಿ ಧರ್ಮರಾಯ ಭೀಮಸೇನರ ಪಾದಗಳಿಗೆ ನಮಸ್ಕರಿಸಿ ಹೊರಡುವನು. ದೃಶ್ಯ 2. ಸುಭದ್ರೆಯ ಅರಮನೆ. ಅಭಿಮನ್ಯು ತನ್ನ ತಾಯಿ ಸುಭದ್ರೆಯ ಪಾದಗಳಿಗೆ ಎರಗುವನು.
ಅಮ್ಮ, ಈ ದಿನ ನಾನು ಕುರುಕ್ಷೇತ್ರ ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸಲು ದೊಡ್ಡಪ್ಪಂದಿರಾದ ಧರ್ಮರಾಯ ಹಾಗೂ ಭೀಮಸೇನರ ಆಶೀರ್ವಾದಗಳನ್ನು ಪಡೆದು ಬಂದಿದ್ದೇನೆ. ನನ್ನನ್ನು ಹರಸಿ ಕಳಿಸಿಕೊಡಮ್ಮ.
ಇದೇನು ಕಂದ, ನೀನು ಯುದ್ಧರಂಗಕ್ಕೆ ಹೋಗುವೆಯಾ? ಅಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ?
ಏಕಮ್ಮ, ಈ ಸುಭದ್ರಾನಂದನ ವೀರ ಅಭಿಮನ್ಯುವಿನ ಮೇಲೆ ನಿಮಗೆ ಸಂದೇಹವೇ? ನನ್ನನ್ನು ಹರಸಿ ಕಳಿಸಿಕೊಡಮ್ಮ.
ಆಗಲಿ ಮಗು, ಶ್ರೀಕೃಷ್ಣ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯದಿಂದ ಸಂದೇಹದ ಮಾತೇ ಇಲ್ಲ. ಜಯಶಾಲಿ ಆಗಲಿ. ಹೋಗಿ ಬಾ, ಮಂಗಳವಾಗಲಿ.
ಬಾ ಉತ್ತರೆ, ಇಂದು ನಿನ್ನ ವದನ ಏಕೆ ಖಿನ್ನವಾಗಿ ಕಾಣುತ್ತಿದೆ?
ಪ್ರಾಣಕಾಂತ, ನೀವು ಯುದ್ಧಭೂಮಿಗೆ ಹೋಗುವ ವಿಷಯ ತಿಳಿಯಿತು. ಅದಕ್ಕಾಗಿಯೇ ಈ ಖಿನ್ನತೆ.
ಚಿಂತಿಸಬೇಡ ಉತ್ತರೆ, ನಾನು ಚಕ್ರವ್ಯೂಹ ಭೇದಿಸಿ ಜಯಶಾಲಿಯಾಗಿ ಬರುತ್ತೇನೆ. ಧೈರ್ಯಗೆಡದೆ ನನ್ನನ್ನು ನಗು ಮುಖದಿಂದ ಕಳುಹಿಸಿಕೊಡು.
ಆಗಲಿ, ಹೋಗಿ ಬನ್ನಿ. ಕನಕ ಭಯವೇಕೆ?
ಯುದ್ಧಭೂಮಿಗೆ ಹೋಗಿ ಗೆದ್ದು ಬನ್ನಿ. ಆ ಪರಮಾತ್ಮನು ನಿಮಗೆ ಒಳ್ಳೆಯದು ಮಾಡಲಿ.
ದೃಶ್ಯ 3. ಸೂರ್ಯನಂತೆ ಪ್ರಕಾಶಿಸುತ್ತ ರಥವನ್ನೇರಿ ಯುದ್ಧಭೂಮಿಗೆ ಪ್ರವೇಶ ಮಾಡುತ್ತಾನೆ.
ಸುಮಿತ್ರ, ಬೇಗ ಬಾ. ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹದ ಕಡೆ ಹೋಗು.
ಭೀಮನೊಂದಿಗೆ ಪಾಂಡವರ ಸೈನ್ಯವು ಅಭಿಮನ್ಯುವನ್ನು ನೆರಳಿನಂತೆ ಹಿಂಬಾಲಿಸಿ ಬರುತ್ತದೆ.
ಬನ್ನಿರಿ, ಬನ್ನಿರಿ, ಒಬ್ಬೊಬ್ಬರಾಗಿ ಬನ್ನಿರಿ. ನಿಮಗೆಲ್ಲರಿಗೂ ತರಗೆಲೆಗಳಂತೆ ಯಮಲೋಕಕ್ಕೆ ಕಳಿಸುತ್ತೇನೆ.
ದ್ರೋಣ, ಕರ್ಣ ಹಾಗೂ ಇತರ ಕೌರವ ಸೇರಿ ಅಭಿಮನ್ಯುವಿನ ವೀರಾವೇಶ ನೋಡಿ ಆತನನ್ನು ಮುಗಿಸಲು ತಂತ್ರ ಹೂಡುವರು. ವೀರಾವೇಶದಿಂದ ಹೋರಾಡುತ್ತಿರುವಾಗ ಕೌರವರು ಹಿಂದಿನಿಂದ ಬಂದು ಅಭಿಮನ್ಯುವಿನ ಕೈಗಳನ್ನು ಕತ್ತರಿಸುವರು.
ರಣಹೇಡಿಗಳೇ,
ತಾಯಿಯ ಹಾಲುಂಡ
ತಾಯಿಯ ಹಾಲುಂಡ ವೀರವೇಷದಿಂದ ಎದುರಿಸಿ ಹೋರಾಡಿ ಸತ್ತು ಸ್ವರ್ಗ ಸೇರುವುದನ್ನು ಬಿಟ್ಟು ನರಕದ ದಾರಿ ಹಿಡಿದಿದ್ದೀರಲ್ಲ, ನಿಮಗೆ ಧಿಕ್ಕಾರವಿರಲಿ.
ಎದುರಿಸಿ
ಸೈನ್ಯರಾಜ, ಬಿಡಬೇಡಿ, ಹೊಡೆಯಿರಿ. ಕರ್ಣ, ಜಯದ್ರಥ, ನೀವೆಲ್ಲರೂ ಅವನ ಮೇಲೆ ಒಟ್ಟಾಗಿ ಬೀಳಿರಿ.
ಅಭಿಮನ್ಯು ರಥದ ಚಕ್ರವನ್ನು ಕೈಯಲ್ಲಿ ತಿರುಗಿಸಿ ವೀರಾವೇಶದಿಂದ ಹೋರಾಡಿ ವೀರಮರಣ ಹೊಂದುವನು. ಅಭಿಮನ್ಯು ರಥದ ಚಕ್ರವನ್ನು ಕೈಯಲ್ಲಿ ತಿರುಗಿಸಿ ವೀರಾವೇಶದಿಂದ ಹೋರಾಡಿ ವೀರಮರಣ ಹೊಂದುವನು.
ಹೆಸರು ಹಿತ, ನಾನು ಮಾಡಿದ ಪಾತ್ರ ಧರ್ಮರಾಯ. ನನ್ನ ಹೆಸರು ಹಿಮ, ನಾನು ಮಾಡಿದ ಪಾತ್ರ ವೀರ ಅಭಿಮನ್ಯು.
ನನ್ನ ಹೆಸರು ಪೂರ್ವರಾಜ್, ನಾನು ಮಾಡಿದ ಪಾತ್ರ ದುರ್ಯೋಧನ.
ನನ್ನ ಹೆಸರು ಜಾನ್ವಿತ, ನಾನು ಮಾಡಿದ್ದ ಪಾತ್ರ ಉತ್ತರೆ.
ನನ್ನ ಹೆಸರು ಶಾನಿಕ, ನಾನು ಮಾಡಿದ ಪಾತ್ರ ಸುಭದ್ರೆ.
ನನ್ನ ಹೆಸರು ದಕ್ಷ, ನಾನು ಮಾಡಿದ ಪಾತ್ರ ಸಾರಥಿ.
ನನ್ನ ಹೆಸರು ದೀಪ್ತಿ.
ನನ್ನ ಹೆಸರು ದೀಪ್ತಿ. ನಾನು ಮಾಡಿದ ಪಾತ್ರ ಕರ್ಣ.
ಪಾತ್ರ.
ಮಾಡಿದ ಪಾತ್ರ ಭೀಮಸೇನ.